ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ, ಓಂ ಶ್ರೀ ಮಹಾಲಕ್ಷ್ಮಿ ಅಮ್ಮ, ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವಿಡಿಯೋ ಮಾಡಿದ ಉದ್ದೇಶ ಅಂದರೆ, ಎರಡು ಪ್ರಶ್ನೆ ಬಂದಿದೆ. ಮೊನ್ನೆ ಆದಿತ್ಯವಾರ ಒಂದು ಸಮಯದ ಅಭಾವ ಇದ್ದದನ್ನು ನನಗೆ ಅದಕ್ಕೆ ರಿಪ್ಲೈ ಮಾಡಲಿಕ್ಕೆ ಆಗಲಿಲ್ಲ. ಮತ್ತು ಇವತ್ತೊಂದು ಉಮಾ ಅವರದ್ದು, ಮೊನ್ನೆ ಪ್ರಜು ಗೇಮಿಂಗ್ ಅವರದ್ದು, ಮತ್ತು ಸೇಮ್ ಕ್ವಶನ್ ಗೂಬೆ ಬಗ್ಗೆ ಉಮಾ ಅವರು ಬರೆದಿದ್ದರು, ಕಮೆಂಟ್ ಮಾಡಿದರು, ಇವತ್ತು ಬೆಳಿಗ್ಗೆ ಬಂದಿತ್ತು ಅಂತ. ಪ್ರಜು ಅವರು ಹೇಳಿದರು, ನಾನು ಬೈಕಲ್ಲಿ ಹೋಗ್ತಾ ಇರುವಾಗ ಸಂಜೆ ಹೊತ್ತಿನಲ್ಲಿ 6, 6:45 ಹೊತ್ತಿನಲ್ಲಿ ಅದು ಈ ಥರ ಮುಖಕ್ಕೆ ನನ್ನ ಬಂದು ತಾಗಿತ್ತು ಅಂತ. ನಾನು ಇಬ್ಬರಿಗೂ ಹೇಳೋದು, ಆದಷ್ಟು ನೀವು ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಹೌದು, ನಂಬಿಕೆಗಳ ಪ್ರಕಾರ ಗೂಬೆ ಮನೆಯ ಒಳಗಡೆ ಬರಬಾರ್ದು, ಆ ಥರ ಈ ಥರ ಅಂತ ಎಲ್ಲ ಇದೆ. ಅದಕ್ಕೆ ಕಣ್ಣು ಕಾಣಿಸೋದಿಲ್ಲ ಬೆಳಗ್ಗೆ, ಸಂಜೆ, ಸಾರಿ, ಹಗಲು ಹೊತ್ತಿನಲ್ಲಿ, ರಾತ್ರಿ ಅದು ಭೇಟಿ ಸಂಚಾರ ಮಾಡುವಂಥದ್ದು ಅಂತ. ಬಹುಶಃ ಅವರು ಬೈಕಲ್ಲಿ ಹೋಗುವಾಗ ಆ ಒಂದು ಹೊತ್ತಿನಲ್ಲಿ ಅದು ಸಂಜೆ ಹೇಳಿ ಏನು ಹೇಳ್ತಾರೆ, ಸಂಜೆ ಸೂರ್ಯ ಕಂತಿದ ನಂತರ ಆ ಸಮಯದಲ್ಲಿ ಅದು ಸಂಚಾರಕ್ಕೆ ಹೊರಟಿರಬಹುದು. ಇವರು ಹೋಗ್ತಾ ಇರುವಾಗ ಅದು ಬಂದು ಮುಖಕ್ಕೆ ತಾಗಿರ್ಬೋದು. ಅದಕ್ಕೆ ನೀವು ಎಲ್ಲ ಜಾಸ್ತಿಯಾಗಿ ಅದರ ಬಗ್ಗೆ ಯೋಚನೆ ಮಾಡಬೇಡಿ, ನೆಗೆಟಿವ್ ಆಗಿ, ಪಾಸಿಟಿವ್ ಆಗಿರಿ. ಅದಕ್ಕೆ ನಾನು ಒಂದು ಹೇಳೋದು ಇಬ್ಬರಿಗೂ ಕೂಡ, ಮತ್ತು ಮನೆ ಒಳಗಡೆನೂ ಅಷ್ಟೇ, ಅದು ಬಂದಿದೆ ಅಂದರೆ ಅದು ಏನೋ ಬೇಟೆಯನ್ನು ಹುಡುಕೊಂಡು ಬಂದಿದೆ ಅಂದರೆ ಅದು ಏನೋ ಆಹಾರವನ್ನು ಹುಡುಕೊಂಡು ಬರುವಾಗ ಬೈ ಮಿಸ್ಟೇಕು ನಿಮ್ಮ ಮನೆ ಒಳಗಡೆ ಬಂದಿರಬಹುದು. ಬಂದು ಕೂತ್ಕೊಂಡಿಲ್ಲ, ಬಂದು ಹಾರ್ತಾ ಬಂದು ಹೋಗಿದೆ ಅಂತ ನನ್ನ ಒಂದು ಲೆಕ್ಕಾಚಾರ. 6:39ರಿಂದ 6:40 ಅಂತ ಹೇಳಿದರು. ಅದು ಬೇಟೆಯನ್ನು ಹುಡ್ಕೊಂಡು ಬಂದಿರ್ಬೋದು. ಅಂದರೆ ಲೈಕ್ ಅದರ ಆಹಾರ ಏನಿರುತ್ತೆ ಅದನ್ನು ಇಟ್ಕೊಳ್ಳುವ ಒಂದು ಇದರಲ್ಲಿ ನಿಮ್ಮ ಮನೆ ಒಳಗಡೆ ಬಂದಿರ್ಬೋದು. ನಾವು ಯಾವ ಥರ ತಗೊಳ್ತೇವೆ, ನೆಗೆಟಿವ್ ಆಗಿ ತಗೊಂಡ್ರೆ ನೆಗೆಟಿವ್ ಆಗೋದು, ಪಾಸಿಟಿವ್ ಆಗಿ ತಗೊಳ್ಳೋಣ, ಒಳ್ಳೆ ರೀತಿಯಲ್ಲೂ ಕೂಡ ಅದನ್ನು ತಗೊಂಡ್ರೆ ಒಳ್ಳೆಯದೇ ಆಗುತ್ತೆ. ಯಾವುದಾಗೋದು ಒಳ್ಳೆಯದಕ್ಕೆ ಅಂತಲೇ ಅಂದ್ಕೊಳ್ಳೋಳು ನನ್ನ ಮನಸ್ಥಿತಿ ಆ ಥರ. ನೀವು ಕೂಡ ಅದನ್ನು ಇದು ಮಾಡಲಿಕ್ಕೆ ಹೋಗಬೇಡಿ. ಅದು ಬೈಕಲ್ಲಿ ಹೋಗ್ತಾ ಇರುವಾಗ ಬಂದಿತ್ತಾಗಿದೆ ಅಂದರೆ ಅದೇ ನಾನು ಹೇಳ್ತಾ ಇದ್ದೆಲ್ಲ, ಅದು ಹೋಗ್ತಾ ಇತ್ತು, ಆಗ್ತಾ ಹೋಗ್ತಾ ಇರುವಾಗ ಅದು ನಿಮ್ಮ ಮುಖಕ್ಕೆ ತಾಗಿರಬಹುದು. ಬೇಕು ಬೇಕಂತ ಅಥವಾ ಅದರಿಂದ ಏನೋ ಅಪಾಯ ಅದೆಲ್ಲ ಯೋಚನೆ ಮಾಡಬೇಡಿ. ಮತ್ತು ನೀವು ಕೂಡ, ಉಮಾ ಅವರು ಕೂಡ ಅಷ್ಟೇ, ಅದು ಏನು ಬೈ ಮಿಸ್ಟೇಕು ಬಂದಿರ್ಬೋದಲ್ವ ಅಂತ ನಿಮಗೆ ಹೆದರಿಕೆ ಅಂತ ಇದ್ದರೆ ಮತ್ತೆ ಕೂಡ ನೀವೇನು ಮಾಡಬೇಕು, ಹತ್ತಿರದಲ್ಲಿ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಒಂದು ಪೂಜೆ ಕೊಡ್ಬೋದು. ಯಾಕಂದರೆ ಮಹಾಲಕ್ಷ್ಮಿ ಅಮ್ಮನ ವಾಹನ ಗೂಬೆ. ಹಾಗೆಯೇ ಅದೂ ಇಲ್ಲ ಅಂದರೆ ನೀವು ಅಮ್ಮನವರ ದೇವಸ್ಥಾನ, ಯಾವುದೇ ಅಮ್ಮನವರ ದೇವಸ್ಥಾನ ಇದ್ದರೂ ಕೂಡ ಅಲ್ಲಿ ಹೋಗಿ ನೀವೇನು ಮಾಡಬೇಕು, ಒಂದು ಪೂಜೆ, ಏನು ತೊಂದರೆ ಬರ್ದಾಗೆ ನಿಮ್ಮ ಆ ಭಯ ಏನಿರುತ್ತೆ ಒಳಗಡೆ, ಎಷ್ಟೇ ನಾವು ಹೇಳಿದರೂ ಕೂಡ ನಿಮಗೆ ಭಯ ಅಂತ ಇದ್ದಿರುತ್ತೆ ಅಲ್ವ, ಒಂದು ನಂಬಿಕೆ ಹಿಂದಿನಿಂದ ಅದು ಬಂದಿರುತ್ತೆ ಅಲ್ವ. ಆ ಥರ ಏನಾದರೂ ನಿಮಗೆ ಭಯ ಹೋಗಲಾಡಿಸ್ಬೇಕು ಅಂದರೆ ಒಂದು ಪೂಜೆ ಕೊಟ್ಟು ಬಿಡಿ. ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಷ್ಟು ಅದು ಹೇಳ್ತೇನೆ. ಮತ್ತು ಉಮಾ ಅವರು ಏನಾದರೂ ನೀರು, ದೇವರ ನೀರು ಇದ್ದರೆ ಅದನ್ನು ಸಿಂಪಡಣೆ ಮಾಡಿ. ಅಷ್ಟು ನಿಮಗೆ ಭಯ ಏನಾದರೂ ಕೂತ್ಕೊಂಡು ಭಯ ಬೇಡ, ನನ್ನ ಲೆಕ್ಕದಲ್ಲಿ ಭಯ ಬೇಡ. ಈ ಇಬ್ಬರಿಗೂ ನಾನು ಹೇಳ್ತಾ ಇದ್ದೇನೆ, ಬಿ ಪಾಸಿಟಿವ್, ಪಾಸಿಟಿವ್ ಆಗಿರಿ. ಮತ್ತು ನಿಮಗೆ ಏನಾದರೂ ಆ ಥರ ಭಯ ಇದ್ದರೆ ಅದು ಹೋಗಲಾಡಿಸೋಕೆ ನಾನು ಏನು ಪರಿಹಾರ ಹೇಳಿದೆ ಅದನ್ನು ನೀವು ಮಾಡಬಹುದು ಅಂತ, ನಿಮ್ಮ ಮನಸ್ಸಿಗೆ ಆಗ ನೆಮ್ಮದಿ ಸಿಗಬಹುದು ಅಂತ ಆ ಒಂದು ನಿಟ್ಟಿನಲ್ಲಿ ಹೇಳ್ತಾ ಇದ್ದೇನೆ. ಮತ್ತು ಏನೂ ಇಲ್ಲ, ಅದು ನಂಬಿಕೆಗಳು ಹಾಗೆ ಇರುತ್ತೆ, ಇಲ್ಲ ಅಂತಲ್ಲ. ಆ ನಂಬಿಕೆಗಳಿಂದ ನಮಗೆ ಭಯನೂ ಬರುತ್ತೆ, ಅದು ಅಂತಲ್ಲ. ಬಟ್ ಆ ಪರಿಹಾರ ನಿಮಗೆ ಅಷ್ಟು ಭಯ ಹೋಗಲಾಡಿಸಬೇಕು ಅಂದರೆ ಆ ಥರ ನಾನು ಹೇಳಿದ್ದನ್ನು ಮಾಡಿ, ಎಲ್ಲ ಒಳ್ಳೆಯದಾಗುತ್ತೆ, ಯೋಚನೆ ಬೇಡ.